ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎ ಹೊರಡಿಸಿದ ಏಳ್ನೂರ ಎಂಟು S D A F D A ವಿವಿಧ ಹುದ್ದೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಫೈನಲಿ ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿತ್ತು ರೀ. ಅದೇ ರೀತಿ ನಿಮ್ಮ ಸರ್ವರ್ ಪ್ರಾಬ್ಲಮ್ ಏನಿತ್ತಲ್ಲ, ಅದೆಲ್ಲ ಕೂಡ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗೈತೆ ರೀ. ಡೇಟ್ ಎಲ್ಲಿಂದ ಎಲ್ಲಿವರೆಗೆ ಹೆಚ್ ಸಿ ಆರ್ ಅಂತ ನೋಡ್ಕೊಂಬರೋಣ. ಅದೇ ರೀತಿ ತಿದ್ದುಪಡಿ ಮಾಡಲು ಏನಾದರೂ ಡೇಟನ್ನು ಕೊಟ್ಟಿದ್ದಾರಂತ ಅದನ್ನು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ S D A F D A P C village account ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು ಸ್ಟಡಿ ಮಾಡ್ತಿದ್ದ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ಉಪಯುಕ್ತ ಮಾಹಿತಿ, ಅದ್ರ ಜೊತೆಗೆ ನಿಮಗೆ ಉಚಿತವಾದ ನೋಟ್ಸನ್ನು ಕೂಡ ಪ್ರೊವೈಡ್ ಮಾಡಲಾಗೋದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ
ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಮತ್ತೆ ನಿಮಗೆ old question paper, S D A ಮತ್ತು F D old question paper, ಇವೆಲ್ಲ ನೋಟ್ಸ್ ಸೇರಿ ಎರಡು ನೂರು ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ, ಎಲ್ಲ ಸ್ಪರ್ಧಾಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಲ್ಲಿ ನಿಮಗೆ ಈ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ ಪಿ ಡಿ ಎಫ್ ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ ಎಸ್ ಡಿ ಎಫ್ ಡಿ ಅಲ್ಲ, ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A F D A village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ ಕೆ ಎಸ್ ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರೆದ ನೋಟ್ಸ್ ಇರ್ತಾವೆ. ನಾ ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ ನೂರು ರೂಪಾಯಲ್ಲಿ ಅವನು ಕೂಡ ಪಿ ಡಿ ಎಫ್ ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ six to tenth basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಕೆ ಇಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟನ್ನು ಪೋಸ್ಟ್ಪೋನ್ ಮಾಡ್ತಾ ಆಲ್ರೆಡಿ ಹೇಳಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದು ಬಿಟ್ಟಾರ್ರಿ. ಇದು ನಾಲ್ಕು ಏಳ್ನೂರ ಎಂಟಕ್ಕಿಂತ ಹೆಚ್ಚಿನ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ನಾನ್ ಎಚ್ ಕೆಗೆ ಸಂಬಂಧಿಸಿದಂತೆ ಏನು ಮೂವತ್ತೊಂದು ಹತ್ತು ಎರಡು ಸಾವಿರ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿತ್ತಲ್ಲ, ಅದನ್ನು ಹದಿನೈದು ದಿನಗಳ ಕಾಲ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಕೋಬೋದು ನೀವು, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಹದಿನಾಲ್ಕು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೂ ಹೆಚ್ಚಿಸಲಾಗೈತೆ ರೀ. ಇಲ್ಲಿ ಆಲ್ರೆಡಿ ಅದು ಕೇವಲ ಮೂವತ್ತೊಂದು ಇಲ್ಲಿ ಐತೆ ನೋಡ್ರಿ, ಮೂವತ್ತೊಂದು ಹತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಕೊನೆಯ ದಿನಾಂಕ ಆಗೈತೆ ರೀ. ಅದು ಕೊನೆಯ ದಿನಾಂಕ ಯಾವ ಯಾವ ಕಡೆ ಇರಲಿ ರೀ, ನಾವು ಅರ್ಜಿ ಸಲ್ಲಿಸಕ್ಕೆ ಹೋದಾಗೆಲ್ಲ ಬರೀ ಸರ್ವರ್ ಪ್ರಾಬ್ಲಮ್ ಬರ್ತೈತೆ ರೀ. ಆ ಎಲ್ಲ ಪ್ರಾಬ್ಲಮನ್ನು ಈಗ ಸಾಲ್ವ್ ಮಾಡಿ ಕೆದವರು ಡೇಟನ್ನು ಎಕ್ಸ್ಟೆಂಡ್ ಮಾಡ್ಯಾರ. ಈಗ ನಾನು ಆಲ್ರೆಡಿ ಎಚ್ ಕೆದಾಗ ಅರ್ಜಿ ಸಲ್ಲಿಸಿದ್ರು ನಾನ್ ಎಚ್ ಕೆಗೆ ಅರ್ಜಿ ಸಲ್ಸಕ್ಕೆ ಹೋದ್ರೆ ಬರ್ತಿದ್ದೇ ಇಲ್ರಿ. ಮತ್ತು ಅದೇ ರೀತಿ ಇಲ್ಲೇ ಡಿಜಿ ಲಾಕರಿಂತ್ರ ವಾಪಸ್ ವೆಬ್ಸೈಟ್ಗೆ ಹೋಗ್ಬೇಕಂದ್ರೆ ಅದು ಆಗ್ತಿದ್ದಿಲ್ಲ. ಒಬ್ಬೊಬ್ರದ್ದು ಆಲ್ರೆಡಿ ಈಗ ಅರ್ಜಿಯನ್ನು ಸಲ್ಲಿಸ್ಯಾರ, ಪೇಮೆಂಟು ಮಾಡ್ಯಾರ, ಪೇಮೆಂಟ್ ಡನ್ ಆಗೈತಿ, ಬಟ್ ಅದ್ರ ಪೇಮೆಂಟ್ ಡನ್ ಆಗಿದ್ದು ಸ್ಲಿಪ್ ಕೂಡ ಬರ್ತಿದ್ದಿಲ್ಲ ರೀ. ಈ ರೀತಿ ಎಲ್ಲ ತೊಂದರೆಗಳು ಆಗಕತ್ತಿದ್ವು. ಅವನ್ನೆಲ್ಲ ಕೂಡ ಸಾಲ್ವ್ ಮಾಡಿ ಈಗ ಕೆದವರು ಅಫಿಷಿಯಲ್ ಆಗಿ ಮತ್ತೆ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ರೆ ಯಾರ್ಯಾರು ಅರ್ಜಿ ಸಲ್ಲಿಸಿಲ್ಲ ನೋಡ್ರಿ, ಆದಷ್ಟು ಬೇಗ ಅರ್ಜಿ ಸಲ್ಲಿಸ್ರಿ. ಯಾಕಂದ್ರೆ ಇದಷ್ಟಲ್ಲ, ಮತ್ತೆ ಈಗ ಐದುನೂರ ತೊಂಬತ್ತು S D F D A ಮತ್ತೆ ಹೊಸ ನೇಮಕಾತಿ ಆಗೈತ್ರಿ. ಒಂದು ಸಾರಿ ನೀವೇನಾದ್ರೂ ಸಿಲೆಬಸನ್ನು ಕವರ್ ಮಾಡ್ಕೊಂಡ್ರೆ ಅಂದ್ರೆ ಇದನ್ನು ಬರಿಬೋದು, ಅದನ್ನು ಬರಿಬೋದು. ಈಗ ಎರಡು ಸರಿ ಚಾನ್ಸ್ ಸಿಕ್ಕೋರಿ ನಿಮಗೆ. ಮತ್ತು ಪೊಲೀಸ್ ಕರೀತಾರೆ, ಅದನ್ನು ಬರಿಬೋದು ರೀ. ನೇಮಕಾತಿ ಸುರಿಮಳೆನ ಅಂತ ಹೇಳ್ಬೋದು ರೀ. ಕಂಟಿನ್ಯೂ ಆಗಿ ನೇಮಕಾತಿ ಆಗತ್ತಾರೆ. ಐದುನೂರ ತೊಂಬತ್ತು ಎಸ್ ಡಿ ಎ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಅದು ಕೂಡ ಅರ್ಜಿ ಸಲ್ಲಿಕೆ ಕೂಡ ಪ್ರಾರಂಭ ಆಗೈತಿ ಸ್ನೇಹಿತರೆ. ಅದಕ್ಕಾಗಿ ಪ್ರತಿದಿನದ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಪ್ರತಿದಿನ ಅಪ್ಡೇಟ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಇಲ್ಲ, ಆದಷ್ಟು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಪ್ರತಿನಿತ್ಯ ಹೊಸ ಜಾಬ್ ಅಪ್ಡೇಟನ್ನು ನೀಡ್ತೀವಿ. ಯಾಕಂದ್ರೆ ಈಗ ನೇಮಕಾತಿ ಸುರಿಮಳೆನ ಆಗಕತ್ತಾವ್ರಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ ಉಚಿತವಾದ ನೋಟ್ಸ್ ಕೂಡ ಪ್ರೊವೈಡ್ ಮಾಡಲಾಗ್ತದೆ ರೀ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸಾಕಷ್ಟು ತಪ್ಪುಗಳನ್ನು ಮಾಡಿರಿ, ಎಡಿಟ್ ಆಪ್ಷನ್ ಕೊಡ್ತಾರೆ ಇಲ್ಲ ಅಂತ ಕೇಳಕತ್ತೀರಿ. ಸ್ನೇಹಿತರೆ, ಈಗ ಇದು ಅಫಿಷಿಯಲ್ ಆಗಿ ನೋಟಿಸ್ ಬಂದತ್ರಿ. ಇಲ್ಲಿ ನೋಡ್ಕೋಬೋದು, ಸುತ್ತಲ ಏನು ಬಂದತ್ತಲ್ಲ, ಇದರಲ್ಲಿ ಯಾವುದೇ ರೀತಿ ಎಡಿಟನ್ನು ಮಾಡೋಕೆ ಚಾನ್ಸನ್ನು ಕೊಟ್ಟಿವಿ ಅಂತ ಬಿಟ್ಟಿಲ್ಲ ರೀ. ಎಡಿಟ್ ಆಪ್ಷನನ್ನು ನೀಡೋದಾದರೆ ಇನ್ನೊಂದು ಹದಿನೈದು ದಿವಸ ನೋಡ್ಬೇಕ್ರಿ. ಇದಕ್ಕೆ ಸಂಬಂಧಿಸಿದಂತೆ ಭಾಳ ಅಭ್ಯರ್ಥಿಗಳು ಟ್ವೀಟ್ ಮುಖಾಂತರ ಅವರಿಗೆ ಕೇಳಿದವರಿಗೆ ನಿಮ್ಮದು ಟ್ವೀಟ್ ಮುಖಾಂತರ ಅವರಿಗೆ ನೀವು ಆಗಿರೋ ಪ್ರಾಬ್ಲಮನ್ನು ಹೇಳಿದ್ರಂದ್ರೆ ಅವರು ನಿಮಗೆ ಇದನ್ನೆಲ್ಲ ಪರಿಶೀಲನೆ ಮಾಡಿ ಎಡಿಟ್ ಆಪ್ಷನ್ನ ಬಿಡ್ಬೋದು ರೀ. ಅದೇ ರೀತಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಕಾಂತಕುಮಾರ್ ಸರ್ ಅವ್ರಿಗೂ ಕೂಡ ನಿಮ್ಮ ಏನೇನೆಲ್ಲ ತಪ್ಪುಗಳಾಗ್ಯಾವು ಇದಕ್ಕೆ ಎಡಿಟ್ ಆಪ್ಷನ್ನ ಮಾಡಿಸಿಕೊಡಿ ಅಂತೇಳಿ ಅವ್ರನ್ನೂ ಕೇಳಿದ್ರು ಕೂಡ ಅವರಾದರೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಎಡಿಟ್ ಆಪ್ಷನನ್ನು ಮಾಡಿಸಿಕೊಡ್ತಾರೆ. ಈ ಥರ ಅದಕ್ಕೆ ಅಮೌಂಟ್ ಇಡ್ತಾರೆ, ಅಮೌಂಟ್ ಇಡಲಿ ನೂರು ರೂಪಾಯಿ ನೂರ ಐವತ್ತು ಹಿಂಗೆ ಇಡಲಿ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ಇಲ್ಲಿ ಎಡಿಟ್ ಆಪ್ಷನ್ನ ಕೊಡ್ಬೇಕ್ರಿ. ಯಾಕಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾದ್ರೆ ತಪ್ಪುಗಳನ್ನು ಮಾಡಿರ್ತಾರೆ. ಅದಕ್ಕಾಗಿ ಅದನ್ನು ತಿದ್ದುಕೊಳ್ಳೋಕೆ ಒಂದು ಸಾರಿ ಚಾನ್ಸ್ ಕೊಟ್ರಂದ್ರೆ ಎಲ್ಲ ಅಭ್ಯರ್ಥಿಗಳು ಕೂಡ ತಿದ್ದುಪಡಿಯನ್ನು ಮಾಡ್ಕೋತಾರೆ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.